ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಹಾ, ನನ್ನ ಎಕ್ಸಾಮ್ ಮುಗ್ದು, ನನ್ನ ಎಕ್ಸಾಮ್ ಮುಗ್ದು. ಆಹಾ, ಈ ಸಲ ಎಕ್ಸಾಮ್ ಅಂತೂ ಮುಗ್ದು. ನಾನು ಹೋದ್ ಸಲ ಪಾಸ್ ಆದ್ರ ಆಟ ಪಾರ್ಟಿ ಕೇಳ್ತಿದ್ರು, ನಾನು ಪಾಸ್ ಆಗಿದ್ದಿಲ್ಲ, ನಾನು ಕೇಳಕ್ ಬರ್ತಿದ್ದೆ ಇಲ್ಲ ಅವರು. ಈ ಸಲ ನಾನ ಊರಿಗೆಲ್ಲ ಪಾರ್ಟಿ ಕೊಟ್ಟು ಬಿಡ್ತೀನಿ. ಈ ಸಲ ಕೊಟ್ಟು ಬಿಡ್ತೀನಿ ಅವಳು ಅವಳ ಊರಿಗೆ ಹೋದ್ರು ಅಲ್ಲಿ. ಯಪ್ಪ, ನನಗಂತೂ ಖುಷಿಗೆ ತಡಿಯಾಕ ಜಿಗಿದಾಡಿ ಜಿಗಿದಾಡಿ ಸಾ ಸಾಕಾತು. ಮಣಿ ಹೋಗ್ತೀನಿ ಈಗ. ಈ ಖುಷಿನ ಊಗ್ ಹೋಗಿ ಹೇಳ್ತೀನಿ, ಆಕೆ ಎಷ್ಟು ಖುಷಿ ಪಡ್ತಾಳೆ ನೋಡ್ತೀನಿ. ನಮ್ದು ಹೊಲ ಒಂದು ಮನಿಯಾಗಿ ಇದಾಗ್ಬಿಟ್ಟೈತೆ ನಮ್ಗೆ. ಈ ಸಲ ಪಾಸ್ ಆಗಿನಲ್ಲ, ಅದ್ರ ಖುಷಿಗೆ ಒಂದು ವಾ ಊರಾಗ ಒಂದು ಮಣಿ ಹಾಕಿಸ್ಬೇಕಂತ ಮಾಡಿ ನಾನು ಫಿಕ್ಸ ಈ ಸಲ ಈ ಊರಾಗ ಒಂದು ಮಣಿ. ಹಾ, ಸುಸ್ತಾಗೈತಿ ಜಿಗಿದಾಡಿ ಜಿಗಿದಾಡಿ. ಮಮ್ಮಿ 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 ಬೇ ಯಾವ
ಏ ಯಾವ ರಾಡಿ ಮುಂದೆ ಮುಂಜಾನೆ ಇನ್ನೂ ಅಡಿಗೆ ರೆಡಿ ಆಗಿಲ್ಲ, ಬಂದು ಕೂತೀರಿ ಬಾಗ್ಲಕ್ಕ. ನಿಮ್ಮ ಅಲ್ಲ ನನ್ನ ರಾಡಿ ಅತ್ತ ಅಲ್ಲ ಕಾಲ್ಗೆಲ್ಲ ಮರಿ ಮುಂದಲ ಮನೆಗೆ ಹೋಗಿರ ನಿಮ್ಮ ಅಲ್ಲ ನನ್ನ ರಾಡಿ ಅತ್ತ.
ಹಾ, ನಾನ್ ಬೇ ನಿಮ್ ಸುಪುತ್ರ. ಹತ್ತು ವರ್ಷ ಆತು ಎಸ್ ಎಸ್ ಎಲ್ ಸಿ exam ಬರೆಯಕತ್ತಿ, ನಾನ್ ಬೇ.
ಅಯ್ಯ ನೀನು ನನ್ನ ಬಂಗಾರ ಗಿಂಡಿ ಬಾರ, ನನ್ನ ಹಲ್ಲ ನನ್ನ ಲಾಳಿ ಎತ್ತ ಬಾ. ಎಸ್ ಎಸ್ ಪಾಸ್ ಆಗೈತೋ ಏನೇನೋ ಎಂತೋ ಬಾ.
ಯವ್ವ, ಈ ಸಲ ನಮ್ ದೋಸ್ತ ಒಬ್ಬ ಹೇಳಣ ಹಂಗ್ ಬರಿ ಅಂತಂದ ಹಂಗ ಬರ್ದಿನಿ. ಈ ಸಲ ಅಂತ್ರ ಒಟ್ಟು ಪಾಸ್ ನೂರಕ್ ನೂರ. ಆ ಇದಕ್ಕ ಅಲ್ಲಿ ಜಿಲ್ಲಾಕ ಜಿಲ್ಲಾ ಫಸ್ಟ್ ಬಂದಿದ್ದಕ್ಕ ಫೋಟೋ ಕೊಡಂತಂದ್ರ ನಮ್ ದೋಸ್ತ್ರ ಕೊಡಾಕ ಅಂತ ಇಕ್ಕಟ್ ಹೋಕಿನಿ, ಕೊಟ್ಟು ಬರ್ತೀನಿ ಅಲ್ಲಿ ಹೋಗಿ. ಈ ಸಲ ಬ್ಯಾನರ್ನಾಗ ಬರ್ತೀನಿ, ಬ್ಯಾನರ್ನಾಗ.
ನನಗೇನಿದು ವಾಸ್ತು ಅಲ್ಲ, ಇಂಥದ ನೋಡ್ಕೊಂತ ಬಂದಿನಿ. ಹತ್ತು ವರ್ಷ ಆತು ಇದನ್ನ ಕಾಣಕತ್ತೀನಿ. ಆಳಿ ಅಪ್ಪಲ ಆಳಿ
ಹತ್ತು ವರ್ಷ ಬರ್ದಿರ್ಬೋದು, ಆದ್ರೆ ಹತ್ತನೇ ವರ್ಷದ ಸ್ಪೆಷಲ್ ಇದೆ. ಓ ಆರತಿ ತಾಟ್ ತೊಂಬ, ಆರತಿ ಮಾಡಿ ನನಗೆ ಹೋಗಿಪ್ಪ. ಈ ಸಲ ಬರೋದಿಲ್ಲ, ಓ ಆರತಿ ತೊಂಬ.
ಆರ್ತಿ ಆತ ಆರ್ತಿ ನೀರು ನಿನ್ನ ಮುಖಕ್ಕೆ ಆರ್ತಿ ಬೇರೆ ಕೇಡು ನನ್ನ ಬಾಯ ನನ್ನ ಜಿಟ್ಟಿ ಇಡ.
ಹಾ, ಇದೇನ್ ಬಿದ ಆರತಿ ತಾಟ? ಇರ ದೀಪ ಇಲ್ಲ ಬತ್ತಿಲ್ಲ, ಏನಿದು ಆರತಿ ತಾಟ ಅಂತಾರ ಇದಕ್ಕ?
ಹಾ, ನೀ ಎಂದ ಟೆಂತ್ ಪಾಸ್ ಆಗಿ ಬರ್ತಿ ಅಂದ್ರ ಇದ್ರ ದೀಪ ಬತ್ತಿ ಎಣ್ಣಿ ಎಲ್ಲ ಬರ್ತಾನ ನೋಡ್ ನನ್ನ ಮಗನ.
ಅವ್ವ ನೀನೇನೆ ಅಂದರು ನೀ ನನ್ನ ದೇವರು. ಆ ಆ.
ಮೊದಲ ಪಾಸ್ ಆಗು ರಾಡ್ಯ ಇಕ್ಕಟ್ಟಿಂದ ಹಾಡ ಅವನ್ನೆಲ್ಲ ಹಾಡಕಂತ ನೋಡು.
ಯವ್ವ, ಅದು ಇವ್ರದ ನೂರು ಮಾರ್ಸಿಂದ ಇರ್ತದ. ಈ ಸಲ ಬರ್ದಿದ್ ನೋಡಿದ್ರ ಅವ್ರು ನೂರಕ್ಕ ಯಾರ್ ನೂರು ಕೊಡ್ತಾರ. ಈ ಸಲ ನೋಡ್ಯಾಕಂತ ಬೇಕಾರ ರಿಸಲ್ಟ್ ಬಂದಿದ್ ಬೇಕಾರ ನೋಡ್ಯಾಕಂತ ನೀನು.
ತಗೊಳಕತ್ತಾಳ ನನ್ನ ಮಗನ ಎರಡ್ನೂರಕ್ಕೆ ಎರಡ್ನೂರು ತಗೊಳಕಂತ.
ಯವ್ವ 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 ಏನಿದೆ ನಿಮ್ಮ ಅವನ ಕಾಲ ಯವ್ವ ಕಾಲ ಯವ್ವ ಕಾಲ ಕಾಲ ಹೋತ್ನಂದ. ಹೋಲ್ ಬಿಡ, ನಮ್ಮ ಅವ್ವಲ್ಲ ಎಷ್ಟಾದ್ರ ನಡಿತೈತಿ. ಯವ್ವ ಏನೋ ತಲೆ ಕೆಡಿಸ್ಕೋಬೇಡ, ಇರ್ಲಿ. ನಿನ್ಗೊಂದು ಕಾಯಲ್ ಬಂದೈತಿ, ನನಗೊಂದು ಬರ್ತಾ ರಿಸಲ್ಟ್ ಬರ್ಲಿ, ಅವ ನಾ ಮಾತಾಡ್ತೀನಿ.
ಆಗಲೋ ರಾಡ್ಯ,
ಈಗ ಏನು ಮಾತಾಡೋಣ, ನಾ ರಿಸಲ್ಟ್ ಬಂದು ಮಾತಾಡ್ತೀನಿ ಅಣ್ಣ. ನಾನಲ್ಲ, ನನ್ನ ರಿಸಲ್ಟ್ ಉತ್ತರ ಕೊಡ್ತೀನಿ ನಿನಗ.
ಮೊದಲು ಪಾಸ್ ಆಗಲೋ ರಾಡ್ಯ, ಮೊದಲು ಪಾಸ್ ಆಗ.
ಅಕ್ಕಿನೇ
ಏನ್ ಲೇ ಬಸ್ ಇವತ್ತು ಭಾಳ ಖುಷಿಯಿಂದ ಅದೆಯಲ್ಲ?
ಖುಷಿ ಆಟ ಕಾಣಕತ್ತೈತಿ ನಿನಗ.
ಮತ್ತ
ದುಃಖದಾಗ ಅದಿ ನಾನೀಗ, ಖುಷಿಯಾಗ ಆಗಲ್ಲ ಇದ್ಯಾ, ಈಗ ದುಃಖದಾಗ ಅದಿ ನಾಣ.
ಯಾಕ
ಹ್ಞೂ ನೋಡ್, ನಮ್ಮ ಅವ್ವ ಅರ್ಧ ತಡ ಕಾಲ್ ಹೋಗುದ್ ಬಿಟ್ಲಿ ಅಪ್ಪ.
ಏ ಕಾಲೇ ಮುರಿದಿಲ್ಲಲ್ಲ, ಮತ್ತ ಅದನ್ನ ಹೇಳ.
ಇಲ್ಲ ಮುರ್ದಿಲ್ಲ, ಬಾ ಕುಂದ್ರ ಬಾ.
ಮತ್ತ ಯಾರ ಹೋಗದಾರ? ನಾವು ಹೋಗದಾಳ ಇಲ್ಲ.
ಹಾ ಹೋಗದ ಬ್ಯಾರಾದ್ರ ಹೋಗದಿದ್ರ ನಿನ್ನ ಹತ್ರ ಹೋಗದಿದ್ರ ಒಂದ ಬಡ ಚುಚ್ಚಪ್ಪ ಮಾಡ್ತಿದ್ಯಾ.
ಮತ್ತ ನೀ ಮಾಡು ಸೊಳ ಮಗನ ಬಿಡು, ನೀನು ಮಾಡು ಸೊಳ ಮಗ, ನೀನು ಸುಚ್ಚಾಪ ಮಾಡೋ ನೀನು.
ನಮ್ಮವ್ವ ಹೋಗಲ್ಲ.
ಯಾಕೆ ಇವತ್ತು ಭಾಳ ಖುಷಿಯಿಂದ ಇದೆಯಲ್ಲ? ಎಕ್ಸಾಮ್ ಇತ್ತಲ್ಲ, ಏನು
ಎಕ್ಸಾಮ್ ಬರ್ಬೇಕು, ಎಕ್ಸಾಮ ಬ್ಯಾಂಕ್ನೊಳೆ ದೋಸ್ತ, ಎಲ್ಲಕ್ಕೂ ಹತ್ತತ್ತು ಸಪ್ಲಿಮೆಂಟ್ ಕಟ್ಟಿನಿ.
ಹೆಂಗತ್ತ ಎಕ್ಸಾಮ? ಆ ಹೌದಲ್ಲ ಮಗನ, ಅದಕ್ಕ ಖುಷಿಯಿಂದ ಅದಿ ಮಗನ.
ಬಡಿಬೇಡ, ಇನ್ಯಾಗ ಅವು ಬಡ್ದು ಹೋಗ್ಯಾಳ, ಮತ್ ನೀನು ಬಡಿಬೇಡ.
ಹ್ಮ್ ಯಾಕ
ಖುಷಿಯಿಂದ ಇರಕ್ ಬಿಡ್ಲಿ. ಇವತ್ತು ಎಕ್ಸಾಮ್ ಬರೋ ಬಂದಿನಿ, ನಿಮ್ಮವ್ರು ಏನ್ ಒಳ್ಳೆ ಮಳೆ ಒಳ್ಳೆ ಮಳೆ ಗಂಟು ಬಿದ್ದಿರ್ಲಿ ಏ ನಿಮ್ಮವ್ರು, ನೀನ್ ಆತ ಐತಿ ನಮ್ಮವ್ವ ಆತ.
ಆತಾಳ್ಯಪ್ಪ ಖುಷಿಯಿಂದರ.
ಓಯ್, ಹೋದ್ ಸಲ ಎಸ್ ಎಸ್ ಎಲ್ ಸಿ ಆದಾರ ಪಾರ್ಟಿ ಕೊಟ್ಟಿದ್ರು, ಇವನು ಕೇಳು ಪಾರ್ಟಿ ಕೊಡ್ತಾನ ಕೇಳೋಣ.
ಅವನು ಹಂಗಾರ ಕೊಡ್ತಾನೆ ಇಲ್ಲಿಯಪ್ಪ ಅವನು ಮತ್ತ
ಹ್ಞೂ ಕೇಳು ಕೇಳು ಕೇಳು. ಏ ಕೊಡ್ತಾನ ಕೊಡ್ತಾನೆ, ಎಷ್ಟು ಖುಷಿ ಆಗದ ನನ್ಗೆ ಕೊಡ್ತಾನ ವೇ.
ಕೇಳಿ ಹಂಗಾರ,
ಕೇಳೇ ಬಿಡು,
ಕೇಳಿ ಹಂಗಾರ.
ಕೇಳ ಕೇಳೇ ಬಿಡು.
ಅಲ್ಲೇ ದೋಸ್ತ, ನಿನ್ನೊಂದು ಮಾತು ಕೇಳ್ಬೇಕಾಗೈತಿ.
ಹ್ಮ್ ಕೇಳಿ
ಮತ್ ನೀ ಏನಾರ ಬೈತನ?
ಬೈಯೋ ಅಂತ ಕೇಳಕ್ ಹೋಗ್ಬೇಡಿ ಈಗ, ಯಾಕಂದ್ರೆ ನಾನು ಫುಲ್ ಖುಷಿ ಮುಂದೆ. ಹಾ ಕೇಳ.
ಅಲ್ಲ ಖುಷಿ ಮೂಡ್ನ್ಯಾಗ ಮತ್ ವಾಸತ ಎಲ್ಲಾರು ಇದನ್ ಬರ್ದಿದಾರಲ್ಲ ಪೇಪರ್, ಹತ್ತನೇತ್ತದ ಪೇಪರ್ ಬರ್ದಿದಾರಲ್ಲ, ಮತ್ತ ಅವ್ರೆಲ್ಲಾರು ಪಾರ್ಟಿ ಕೊಟ್ರ, ಮತ್ ನೀನು
ಹಾ ಹಾ ಹ್ಮ್ ಹ್ಮ್ ಬರ್ದಿದ್ರು. ಹಾ ಕೊಡ್ಸಿತ್ತೀನಲ್ಲ ಅಣ್ಣ, ಯಾರು ಬೇಡ ಅಂತಾರ?
ಹ್ಮ್
ಇಡೀ ನಿಮ್ಗಾಟ ಅಲ್ಲ, ಇಡೀ ಊರಿಗೆ ಕೊಡಿಸ್ಬಿಡ್ನು. ಯಾಕಂದ್ರೆ ಈ ಸಲ ಹಂಗ ಬರ್ದು ಬಂದಿ ನಾನು ಎಕ್ಸಾಮ.
ಏ ಕೊಡ್ಸನಂತ ನೋಡಿ ಪಾರ್ಟಿ ಕೇಳ್ಬಿಡ್ ಜಗ್ಗರ.
ಏ ಕೇಳ್ತೀನಿ ಚಕ್ಕರಿ.
ಮತ್ತ
ಇಡೀ ಊರಿಗೆ ಬಾಡಟ್ ಹಾಕ್ಬಿಡ್ನು.
ಇಡೀ ಊರದ ಬಿಡು, ನಮ್ದು ಅಷ್ಟೇ ಹೇಳತ್ತೀವಿ ನಾವು ಈಗ ನಮ್ಮ ಫ್ರೆಂಡ್ಸ್ದು.
ಇಡೀ ಊರ ಅಂದ್ರೆ ನೀವು ಬ ಬರ್ತಿರೋದ್ರಾಗ ಅಂದಂಗದ, ಬರೀ ನಿಮ್ಗೆ ಆಟ ಹಾಕ್ಸೋದಲ್ಲ, ಇಡೀ ಊರಿಗೆ ಹಾಕಿಸ್ತೀನಣ್ಣ.
ಹಾಂ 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 ಹಾಂ
ಹಾ ಎಲ್ಲ ರೆಡಿ ಮಾಡ್ಕೋರಿ ಅಣ್ಣ. ಏನು ಏನು ಖರ್ಚು ಬರ್ತದಲ್ಲ ಕೊಡ್ತೀನಿ ಎಲ್ಲ.
ಹ್ಞೂ ಆಯ್ತಾ.
ಏ ಮತ್ತೆ ಪಾರ್ಟಿ ಮಾಡಕ್ಕೆ ಏನು ರೊಕ್ಕ ಬೇಕನ್ಲಿ?
ಮತ್ತು ಬೇಕಾಗಿರಲ್ಲ ಅಲ್ಲೇ, ಮತ್ತು ಇಡೀ ಊರಿಗೆ ಊಟ ಹಾಕಿಸ್ತಿ ಅಂತ ಮತ್ತು ನಮ್ಗೆ
ಅದು ಇಡೀ ಊರಿಗೆ ರಿಸಲ್ಟ್ ಬಂದಿಂದ ಹಾಕಿಸ್ತೀನಿ, ನಿಮಗೇನ್ರ ಪಾರ್ಟಿ ಮಾಡಕ್ಕೆ ರೊಕ್ಕ ಬೇಕಣ್ಣ ಅಂತ ಕೇಳಿದೆ.
ಮತ್ತು ಬೇಕಲ್ಲಿ ಮತ್ತು
ಏ ಫೋನ್ ಪೇ ಐತಿ ನಿಂದ, ಪೇ ಮಾಡ್ತೀನಿ.
ಅಲ್ಲಿ ನಮ್ಮಿಬ್ಬರು ಫೋನ್ಪೇ ಇಲ್ಲ ಅಂತಂದು ಗೊತ್ತೈತಿ ನಿನಗೆ.
ಅಣ್ಣ ಕ್ಯಾಶ್ ಯಾರು ಕೊಡು ವೇ ಅಣ್ಣ ಮತ್ತೆ.
ಏ ನಮ್ಮ ಕಡೆಗೆ ಏನಿದ್ರು ಫೋನ್ ಪೇದಾಗ ಇರ್ತಾವ, ಕ್ಯಾಶ್ ಅಂತ ಕೇಳಬೇಡ ನಮ್ಮ ಕಡೆಗೆ.
ಈ ಮಗನ ಕಡೆ ರೊಕ್ಕ ಇಲ್ಲ, ಬಿಲ್ಡಪ್ ಎಷ್ಟು ಕೊಡ್ತಾನೆ ನೋಡಿ ಮಗ, ಫೋನ್ಪೇ ಗೂಗಲ್ ಪೇ ಅಂತಂದು.
ಹ್ಞೂ ಎಷ್ಟು ಕೊಡ್ತಾನ?
ಸುಳ್ಳ
ಹೌದಿಲ್ಲ ಮಗನ.
ಏನ ಅಂದ್ರಲ್ಲ
ಅದ ಅವ ಏನು ಮತ್ತು ಫೋನ್ಪೇ ಇಲ್ಲ ಅಂತ ಅನ್ನತ ನಾವು.
ನಂಗೆ ಕಡೆಗೆ ಮತ್ತೆ ಕ್ಯಾಶ್ ಇಲ್ಲ.
ಆ ಮಗನ್ ತಕ ರೊಕ್ಕಿಲ್ಲ, ಫೋನ್ಪೇ ಐತನ ಗೂಗಲ್ ಪೇ ಐತನ ಅಂತಂದು ದಿಮಾಕ್ ಮಾಡ್ತಾನ ಮಗ.
ಎಲ್ಲ ಸುಳ್ಳು ಹೇಳದ ನಾವ.
ಬಂಡಲ್ ಬಂಡಲ್ ಮಾತು ಬರೇ
ಏನ ಅನ್ನಲ್ಲೇವ
ಏ ಏನಿಲ್ಲ, ಅವ ಅಣ್ಣನ ಕಡೆ ಗಂಟ್ ಗಂಟ್ಲೆ ಲಕ್ಷ ಕೋಟಿ ಇರ್ತಾವು, ಆರ ಹೊರಗ ಅಷ್ಟ ಇರಲ್ಲ, ಫೋನ್ಪೇದಾಗ ಜಗ್ ಇರ್ತಾವ ಅಣ್ಣನ ಕಡೆ.
ಕರೆಕ್ಟ್ ತಿಳ್ಕೊಂಡು ನೋಡ್ಲಿ ಅವನೊಂದು
ತಿಳ್ಕೊಂತಾರ ಬಿಡು, ನಿಂದು ಎಲ್ಲ ತಿಳ್ಕೊಂತಾರ.
ಬ್ಯಾನರ್ ಹಾಕ್ಸಕ ಫೋನ್ ಹಚ್ತೀನಿ, ರೆಡಿ ಮಾಡ್ಬೇಕಲ್ಲ ಈಗ.
ಏನಾರ ಮಾಡಪ್ಪ, ಫೋನಾರ ಹಚ್ಚು ಇನ್ನೊಂದರ ಹಚ್ಚು.
ಹಲೋ ಹಲೋ, ಏ ಆ ಬ್ಯಾನರ್ ಹಾಕಿಸ್ಲಿ ಅಲ್ಲಿ ಒಂದು ನಾಲ್ಕುನೂರು ಫೂಟಿಂದ, ನಾಲ್ಕುನೂರು ಇತ್ತಾಗ ನಾಲ್ಕುನೂರು ಮ್ಯಾಗ ಅಗಲ, ನಾಲ್ಕುನೂರು ಉದ್ದ ಬ್ಯಾನರ್ ಹಾಕಸ.
ಬಿಲ್ಡಪ್ ಬಿಲ್ಡಪ್
ಏಟ್ ಹೋಗತ್ ನೋಡ, ನಾ ಕೊಡ್ತೀನಿ. ಹಾ, S S L C pass ಅಂತಂದ್ ಮ್ಯಾಗ ಹೆಡ್ಲೈನ್ ದೊಡ್ಡದ ಹಾಕಿಸ್ಬೇಕು.
ಅಬಾ ಬಾ.
ಹಾ ಹಾಕಸ, ಬರ್ತೀನಿ ಈಗ ನಾನು.
ಏ ಒಂದು ಸ್ವಲ್ಪ ಫೋನ್ ಕೊಡ್ಲಿ, ನಮ್ಮ ಅಣ್ಣಗ ಎಮ್ಮಿಗೊಡ್ಡಿಗೆ ಮೇವು ಹಾಕಂತಂದು ಫೋನ್ ಹಚ್ಚಿ ಹೇಳ್ತೀನಿ. ಹಾಕೇ ಬಂದಿಲ್ಲ ಎಮ್ಮಿಗೊಡ್ಡಿ ಮೇವು,
ತೋಲೆ ಸತ್ತು ಹೋಗಿತ್ತದ ಎಮ್ಮಿಗೊಡ್ಡ, ಬಡ ಬಡ ಹಚ್ಚಿ ಹೇಳ.
ಅದಕ್ಕೆ
ನೀ ಮೋನ ಬಾ ಇಲ್ಲಾರ್ದ ಮತ್ತ ಗುಡಿಗಿಟ್ರಿ ಎಮ್ಮಿಗೊಡ್ಡ.
ಮಾಡಲು ನಿಮ್ಮ ಬಳಿ ಮಾನ್ಯವಾಗಿರುವ ರೀಚಾರ್ಜ್ ಪ್ಲಾನ್ಸ್ ಲಭ್ಯವಿಲ್ಲ. ದಯವಿಟ್ಟು ತಕ್ಷಣ ರೀಚಾರ್ಜ್ ಮಾಡಿ.
ಏನ?
ಫೋನ್ ಹಚ್ಚಿದ್ದೇನೆ ಆಗಲೇ,
ಹಾ
ಮತ್ತೆ ಇದು ರಿಚಾರ್ಜ್ ಇಲ್ಲಲ್ಲ.
ತಮ್ಮಲೆ ಇಲ್ಲೇ ಹಚ್ಚ ನಿಮ್ಮ ಅಣ್ಣಗ.
ಹಚ್ಚ
ಹಲೋ, ಏ ಅಯ್ಯೋ ಶ್ರೀಧರ ಅಣ್ಣ ನೀನ? ಏ ಅದು ಎಮ್ಮಿಗೊಡ್ಡ ಉಳ್ಳಿ ಹೋಗತ್ತಂತ ನೋಡಮ್ರೆ ಮೇವು ಹಾಕದಕ್ಕ. ಏ ನಿಮ್ಮ ಅಪ್ಪನ ಇಬ್ರು ಅಣ್ಣ ತಮ್ಮ ಕೂಡಿ ಎಮ್ಮಿಗುಡ್ಡಿ ಗುಡಿಗಿಟ್ರಿ ಅದನ್ನ. ಹಾ ಆಯ್ತಾ, ಎಷ್ಟ ಅವು?
ರಾವಲ ಇಲ್ಲೇ
ಮಾಡಲು ನಿಮ್ಮ ಬಳಿ ಮಾನ್ಯವಾಗಿರುವ ರೀಚಾರ್ಜ್ ಪ್ಲಾನ್ಸ್ ಲಭ್ಯವಿಲ್ಲ. ದಯವಿಟ್ಟು ತಕ್ಷಣ ರೀಚಾರ್ಜ್ ಮಾಡಿ.
ಏನು ತಗಲೋದಿಲ್ಲ ಯಪ್ಪ ನೀನಾರ ತಗೋ.
ಏ ಮಾತಾಡವಲ್ರನ, ನಿನ್ ಮ್ಯಾಚ್ ಸಿಟ್ಟು ಮಾಡ್ಕೊಂಡ್ರಲ್ಲಿ ಅವ್ರು.
ಹ್ಞೂ ಮಾಡ್ಕೊಂಡ್ರ ಜಗ್ ಮಾಡ್ಕೊಂಡ್ರ.
ಇವನ್ನ ಅರ್ಬಿ ಕಳೆದು ಬರ್ತೀನಿ, ಊರಾಗ ಹೋಗಿ ಎಲ್ಲರಿಗೂ ಹೇಳ್ಬರ್ನು ಎಸ್ ಎಸ್ ಎಲ್ ಸಿ ಬಗ್ಗೆ, ಅವ್ರಿಗೆ ಪಾರ್ಟಿ ಕೊಡ್ಸೋಣ ಅಂತ ಹೇಳ್ಬರ್ನು.
ಹ್ಞೂ ಮತ್ತು ನಮ್ಮ ಪಾರ್ಟಿ
ಕೊಡ್ಸೋಣಂತ ಯಾರು ಬೇಡ ಅಂತಾರ, ಅರ್ಬಿ ಕಳೆದು ಬರ್ತೀನಿ ತಡಿ.
ಇಟ್ಟ ಬಂಬ ಹೋಗಿ ಕೇಳ ನಿಮ್ಮ ಮುಂದೆ.
ಯವ್ವ ಹಂಗೆಲ್ಲ ಐತಿ ಬೇಡ ಅಂದ ಇರ್ಲಾಳ, ಇದನ್ನ ಹಾಕೊಂತೀನಿ.
ಇದೇನ್ ಲೇ ಬಸ್ಸ ಲಗಳೆ ಬಗಳೆ ಅಂಗಿ ಹಾಕೊಂಬ ದೊಡ್ಡ ಅಂಗಿ ಅಂಗಿ.
ರೇ ನಮ್ಮ ಅಪ್ಪಂದಿದ, ನಮ್ಮವ್ವ ನನ್ನ ಮ್ಯಾಗ ಸಿಟ್ಟಿಗೆ ಏನಂದು ಹೋಗದೇ ಇಲ್ಲ ಹಿಂಗಿನ. ನಮ್ಮ ಅಪ್ಪಂದಿದ ಇರ್ಲ್ ಬಾ, ಇದ್ರ ಮ್ಯಾಗ ಹೋಗೋಣ. ಯಾವ ಏನ್ ಮಾಡ್ತಾನ?
ಹ್ಞೂ ಲೇ ಹಂಗಾರ ಲೇ ಒಂದು ಬಸ್ಸಂದು ಇವತ್ತು ರಿಸಲ್ಟ್ ಐತಲ್ಲ ನೋಡಮ್ಮ ಏನೈತಿ, ಪಾರ್ಟಿ ಕೊಡ್ತಾನಲ್ಲ ಮತ್ತೆ.
ಹ್ಮ್ ಏನಾಯ್ತು ಅಂಬ.
ಬಸ್ಯಾ ಏ ಬಸ್ಯಾ
ಏ ಅದ್ರ ನಿಲ್ಪ ಯಾರ ಮನ್ಯಾಗ
ಮಕ್ಕೋದ ಲೇಪ್ಪ ಇವ.
ಮಕ್ಕೊಂದನಪ್ಪ.
ಹಾ ಎಮ್ಮೆ ಕರ ಒದರ್ದಂಗ ಒದರ್ತಾನಪ್ಪ ಗೊರ್ಕಿ. ಬಾಯ್ ಬಾಯ್ ನೀನು ಅವನ ಮ್ಯಾಗ ದೂಸ್ತಿ ನಿನ್ನ ಬದುಕನಿ ಆತ ಬಾಯ್ ನೋಡುವ.
ಅಯ್ಯೋ ದುಗ್ಸಿರ್ ಹೇಳುವ ಲೆಪ್ಪ ನೋಡಿ ಎಂತ ನಿದ್ದಿರ ಹಾಕ್ ಸುಳ ಮಗಂದು. ಬಸ್ಯಾ ಏ ಬಸ್ಯಾ, ರಿಸಲ್ಟ್ ಐತಲ್ಲ ನಿಂದು?
ಓ ಏ ಯಾರ್ಲಿ ನೀನು? ಯಾರ ರಿಸಲ್ಟ್ ಹೋಗಲೆ?
ನಿಮ್ ದೋಸ್ತ್ಲೇ ಹತ್ತನೇತ್ತದ ರಿಸಲ್ಟ್ ಐತಲ್ಲ ಇವತ್ತ ನಿಂದ?
ಯಾ ಆತ್ಮೀಯತದ್ಲೆ?
ಇದನ್ನ ಪೇಪರ್ ಬರ್ದಾನ ಅರುಣ್ ಇಲ್ಲ ಅರಿಗಡಿ ಸುಳ ಮಗ್ಗ ಇನ್ನೇನ್ ಬಿಡಿ ಅವ್ನ ಮ್ಯಾಗ. ರಿಸಲ್ಟ್ ಐತೆ ನಿಂದ ಇವತ್ತ?
ಏ ಹೌದಲ್ಲ,
ಮತ್ತ ಗೊರಕೆ ಹೊಡ್ಕೊತೀನಿ ದನ ಹೊಡ್ದಂಗ ಅವತ್ತು ಬರಿಗೆ
ಅವಲ್ಗೆ ಬೆಳಕು ಹರಿತನ.
ಬೆಳಕಲ್ಲ ಮಧ್ಯಾಹ್ನ ಆಗೈತಿ ಮತ್ತ.
ಅಯ್ಯೋ ಹೌದಲ್ಲ, ಹನ್ನೊಂದಕ್ಕೆ ರಿಸಲ್ಟ್ ಅಲ್ಲ.
ಹಾ ಮತ್ತ
ಯಪ್ಪು ನೋಡೋಣ,
ನೋಡ್ರಲ್ಲ ಮಗ ಪಾರ್ಟಿ ಆ
ಪಾರ್ಟಿ ಮಾಡೋಣ ಈಗ. ಏ ಬೋಗಣಿ ತೊಗೊಂಬಿಡ್ರಿ, ಪಾರ್ಟಿ ಮಾಡಿಬಿಡೋಣ ಈಗ.
ಮತ್ ರಿಸಲ್ಟ್ ಲೇ
ರಿಸಲ್ಟ್ ಬರ್ತಲ್ಲೇ.
ಪಾಸ್ ಆಗಿದ್ದು ಫೇಲ್ ಆಗಿದ್ದು?
ಏ ನನ್ನ ಮ್ಯಾ ನಂಬಿಕೆ ಇಲ್ಲ, ನೀನು ಪಾಸ್ ಆಗೋದ?
ಆ ಐತೆ ಐತೆ ಐತಿ.
ಹಾಂ ಮತ್ತ ತೋ ಬೋಗಣಿ ತಗೋ, ಒಲಿ ತಗೋದನ.
ಏ ತೋಲೆ ಇದನ್ ತೋಲೆ ಬೊಗನ್ ತಗೋ, ಒಂದು ನಾಲ್ಕು ಕೆ ಜಿ ಚಿಕನ್ ತರೋನು.
ಹಾಂ ನಲವತ್ತಾಕ ಐವತ್ತು ತರೋಣ. ಏ ಹೊರಗೆ ಬಿಡು, ತೋ ನಡಿ ನಡಿ.
ಹಾ ಲೇ ನಿನ್ನ ರಿಸಲ್ಟ್ಗಾಗಿ ಇಡೀ ಊರು ಪೂರ ಕಾಯಕತ್ತತಿ.
ರಿಸಲ್ಟ್ಗೆ ಕಾಯಕತ್ತಾರ ಏನ? ಚಿಕನ್ ಮಾಡಿಸ್ನಿಲ್ಲ ಅದಕ್ಕೆ ಕಾಯಕತ್ತೈತೆ.
ರಿಸಲ್ಟ್ ರಿಸಲ್ಟ್ ಇಲ್ಲಿ ಲೇ ರಿಸಲ್ಟ್ಗೆ ಯಾಕೆ ಕಾಯಕತ್ತಾರ? ರಿಸಲ್ಟ್ ಮೊದಲ, ಆಮ್ಯಾಲ ಚಿಕನ್.
ಖರೆ ಹೇಳ, ನೀ ಮುಂಜ್ ಮುಂಜಾನೆ ನನಕಿನ ಮುಂಚೆ ಎದಕ್ಕೆ ಬಂದಿ ನೀನು?
ಖರೆ ಲೇಪ್ಪ.
ಚಿಕನ್ ತಿನ್ನಕ್ಕೆ ಬಂದ್ರ ಮಕ್ಕಳು ಗೊತ್ತೈತೆ ನನಗ.
ಅಯ್ಯೋ ನಾ ಏನು ಹೇಳಿ ಏನಾರ ಹೇಳ್ತಿದ್ದೆ.
ಫೋನ್ ಕೊಳ್ಳಿಲ್ಲ ಒಂದಿಟ್ಟು ರಿಸಲ್ಟ್ ನೋಡ್ತೀನಿ.
ಯಾಕ ಮಗ ನಿಂದು
ನನ್ನ ಚಾರ್ಜ್ ಇಲ್ಲಿ ಅದ.
ಚಾರ್ಜ್ ಇಲ್ಲ ಮಗನ, ರಿಚಾರ್ಜ್ ಇಲ್ಲ ಅಂತ ಹೇಳ ಮಗನ, ಚಾರ್ಜ್ ಇಲ್ಲ ಅಂತ ತಗೋ.
ತಮ್ಮ ಇಲ್ಲೇ ಹೋಗಿ ರಿಸಲ್ಟ್ ನೋಡ್ಕೊಂಬರ್ತೀನಿ, ನೀವು ರೆಡಿ ಮಾಡ್ಕೊರಿ.
ಇಲ್ಲ ಇಲ್ಲೇ ನೋಡ್ ಮಗನ.
ಅವೆಲ್ಲ ಪರ್ಸನಲ್ ಇರ್ತಾವ, ಹಂಗತರ ತೋರಿಸ್ಬಾರ್ದು.
ಲೇವ ರಿಸಲ್ಟ್ ನೋಡಿ ಕ್ಯಾಟ ಚಿಕನ್ ತಗೊಂಬರ್ತಾನ. ಈಗ ಅವ್ರ ಇಲ್ಲ ಒಳಗ ಖಾರ ಪುಡಿ ಉಪ್ಪು ಅವನ್ನೆಲ್ಲ ತಗೊಂಬೋಗು.
ಆಯ್ತಾ ಅಂತ ತೊಗೊಂಬರ್ತೀನಿ.
ಎಲ್ಲಾರ್ಕಿಂತ ಮೊದಲ ನಾನು ರಿಸಲ್ಟ್ ನೋಡಿಬಿಡ್ತೀನಿ, ಮತ್ತು ಅವ್ರಿಗೆ ತೋರಿಸಿದ್ರೆ ಅವರು. S S L C result Kannada. ಹಾಂ ಯಪ್ಪು ಏನೋ ಮರಿ, ಇವು ಆರು ಕಾರು ಹೋಗ್ಯಾವಲ್ಲ. ಮೂರು ಎರಡು ನಾಲ್ಕು ಮೂರು ಎರಡ ಮಾರ್ಕ್ಸ್. ಯಪ್ಪು ನಾ ನೋಡ್ರಿ ಇಡೀ ಊರಿಗೆ ಬಿಲ್ಡಪ್ ನಾ ಕೊಟ್ಕೊಂಡ್ ಬಂದೀನಿ. ಯಪ್ಪು ಮುಗೀತು ನನ್ನ ಕತಿ. ಯಪ್ಪು ಇನ್ನು ಬದುಕುದೇ ಇಲ್ಲ ಅಣ್ಣ, ಇನ್ನು ಬದುಕಕ್ಕ ಹೋಗುದಿಲ್ಲ ಇನ್ನು. ಯಪ್ಪ ಬದುಕುದೇ ಇಲ್ಲಪ್ಪ, ಯಪ್ಪ ನಾನು ಇನ್ನು ಬದುಕುದೇ ಇಲ್ಲ ಇನ್ನು.
ಹ್ಞೂ ನಾವು ಸೀರೆ ತೊಗೊಂಡ್ಟ ಲೇಪ್ಪ.
ಬಾವು
ಏ ತೊಗೊಂಡ ಊರು ಒಬ್ಬ ಬಿಡು. ಏ
ಹೋಗೋಣ ಸಾಕು, ನಮ್ಗೆ ಪಾರ್ಟಿ ಕೊಡ್ಸಾರು.
ಏ ಲೇಪ್ಪ.
ಪಾರ್ಟಿ ಕೊಡ್ಸಾರು.
ಓ ಅವ್ನು ಅವ್ನು ಊರ್ಲ್ ಹಾಕೊಳಕ್ ಕೂತಾನ ಲೇಪು. ಲೇ ಯಾಕ್ಲೇ ಅಲ್ಲಿ ಏನೈತ್ಲಿ ನಿನಗ?
S S L C fail ಆಗ್ಯಾವಪ್ಪ ಅಷ್ಟು ಸಬ್ಜೆಕ್ಟ್.
ಅಲ್ಲಿ ಫೇಲ್ ಆಗಿರ ಊರ್ಲ್ ಹಾಕೋ ಅಂತಂದಾರ ಯಾರ? ಹಾ ಏ ತಂದೆ ತಾಯಿ ಭಾಳ ಕನಸು ಕಟ್ಟಿರ್ತಾರ ಅವರು. ಅವ್ರ ಕನಸು ನನಸು ಮಾಡ್ಬೇಕು. ಅವ್ರ ಊರ್ಲ್ ಹಾಕೊಳಕ ಟೆಂತ್ ಹುಷಾರ್ ನಿನಗ.
ಮತ್ತು ಊರಾಗ ಎಲ್ಲರಿಗೂ ಹೇಳ್ಕೊಂಬಂದಿನಿ ಪಾಸ ಇಡೀ ಊರಿಗೆ ಊಟ ಹಾಕಿಸ್ತೀನಿ ಅಂತಂದು.
ಏ ಹುಚ್ಚಬರಿಗೆ ಊರ ಹೇಳ್ಕೊಂತ ಬಂದ್ರೆ ಏನಾತ? ಹೊಟ್ಟಿಗೆ ಏನ್ ತಿಂತೀರಿ ನೀನ?
ನಾನು ಪಾ
ಅನ್ನ ಉಂತಿ ಏನ ಸಣ್ಣ ಹುಡುಗ್ರ ಸಗಣಿ ತಿಂತೀಯ?
ನಾನು ಪಾಸ್ ಆಗತ್ತಂತ ಹೇಳ್ಕೊಂಬಂದಿನಿ, ಒಟ್ಟು ಕೊಟ್ಟು ಫೇಲ್ ಆಗ್ಯಾವಪ್ಪ ಅವು.
ಆ ಮತ್ತೊಂದ್ ವರ್ಷ ಮುಂದ್ ವರ್ಷ ನೋಡ್ರು ನಡಿ. ದೇ ಎಲ್ಲಾರು ನಿನ್ನಂಗ S S L C fail ಆಗಿ ಆಟ ನಿನ್ನಂಗ ಎಲ್ಲಾರು ನಿರ್ಧಾರ ತಗೊಂಡಿದ್ರ ಯಾರು ಹೆಸರು ಮಾಡ್ತಿದ್ದಿಲ್ಲ. ಅಲ್ಲಿ ಸಚಿನ್ ತೆಂಡೂಲ್ಕರ್ ಅವ ಹತ್ತನೇತ್ತ ಹತ್ತು ಸಲ ಫೇಲ್ ಆಗ್ಯಾನ, ಆದ್ರೂ ಜಗತ್ತಿಗೆ ಹೆಸರು ಮಾಡಿದ್ನಿಲ್ಲವ.
ಮಾಡಿದೀನಿ ಯಪ್ಪ.
ಮತ್ತ ಏನ ಹುಚ್ಚ ಬರಿಗಿದಿಲ್ಲ ಅಪ್ಪ ನೀನು? ದೇ ನೀನು ಸಾಲ್ಯಾಗ ಫೇಲ್ ಆಗಿ ಆದ್ರ ಜೀವನದಾಗ ಫೇಲ್ ಆಗಕ್ ಹೋಗ್ಬೇಡ. ಅಲ್ಲಿ ನೀ ಸತ್ರ ನಿಮ್ ತಂದೆ ತಾಯಿನ ಯಾರು ನೋಡ್ಕೊಂತಾರ ಹೇಳು? ಹೌದಲ್ಲ?
ಹೌದ್ಲೆ.
ಮತ್ತ ಲೇ ನೀ ಸಾಲ್ಯಾಗ ಫೇಲ್ ಆದ್ರೂ ಜೀವನದೊಳಗ ದುಡದ್ ಕ್ಯಾಟ ನಿಮ್ ತಂದೆ ತಾಯಿ ಸಾಕುವಷ್ಟು ಸಾಮರ್ಥ್ಯ ಇರ್ಬೇಕು ನಿನ್ ಕಡೆ. ಸಾಯುವಂತ ಸಾಮರ್ಥ್ಯ ತಗೋಬಾರ್ದು. ಹೊರಗ ಹತ್ತು ರೂಪಾಯಿ ದುಡಿ, ಹತ್ತು ರೂಪಾಯಿ ದುಡಿದ ಕ್ಯಾಟ ನಿಮ್ ತಂದೆ ತಾಯಿಗೆ ಒಂದ ತುತ್ತು ಅನ್ನ ಹಾಕ.
ಹ್ಮ್
ಆದ್ರ ನೀನು ನೋಡಿರ ಮತ್ತೆ ಹೆಂಗಸೂರ್ಗತ್ತಾರ ಸಾಯಕ್ ಬಂದಿ ಅಲ್ಲಿ ಅಪ್ಪ ನೀನು. ಕಾಲ್ಗಿಲ್ಲ ಮರ್ತೊಂಡ್ ಬಡಿಯಾಕಿಲ್ಲ ನೀನು. ಹ್ಮ್
ಹೌದ್ಲೇ ದೋಸ್ತ, ನೀನು ಹೇಳುದ್ರಾಗ ಒಂದಿಟ್ಟು ಅರ್ಥ ಐತಿ.
ಮತ್ತ
ಬಗಣ ನಾನು ಏನ್ರ ಹಿಂಗೆ ಸತ್ತಿನಿ ಅಂದ್ರ ನಮ್ಮ ತಂದೆ ತಾಯಿ ಒಬ್ಬಂಟಿಗೆ ಆಗ್ಬಿಡ್ತಿದ್ರ.
ಅವ್ರು ನೋಡ್ಕೊಳ್ಳೋರು ಯಾರು ಅದನ್ನಾರ ವಿಚಾರ ಮಾಡೋಟು.
ಹೌದ್ಲೇ, ನೀ ಹೇಳೋದು ಖರೆ ಐತಿ.
ಹ್ಮ್ ಮತ್ತ
ಈ ಎಕ್ಸಾಮು ಒಳ್ಳೆ ಮುಂದಿನ ಸಲ ಕಟ್ಟಿ ಪಾಸ್ ಹಾಕಿನಿ.
ಹ್ಮ್
ಪಾಸ್ ಆದ್ರ ಮುಂದಿಂದು ಮತ್ತೆ ಫೇಲ್ ಆದ್ರ ಇನ್ನೊಮ್ಮಿಗೆ ಅದ ನಮ್ಮಪ್ಪ ಅವ್ರನ್ನ ಕೂಲಿ ಯಾರು ಮಾಡೋ ಸಾಕ್ನಿ.
ಹಂಗ ಮಾಡ್ಲಿ ದೋಸ್ತ. ಮತ್ತೆ ನೋಡಿ ನೋಡಿ ಗೊತ್ತಿದ್ದು ಗೊತ್ತಿದ್ದು ಕ್ಯಾಟಿ ಹೆಂಗಸರ ಹಂಗ ಸಾಯಕ್ ಬಂದಿ ಅಲ್ಲಿ ನೀನು?
ಇಲ್ಲ ದೋಸ್ತ, ನಾನು ಇಲ್ಲ, ಅದು ತಲೆಯಾಗ ಬಂದ್ಬಿಡ್ತು.
ಆ ತಲ್ಯಾಗ ಬಾಬಾ ಹೋಂಬಾ.
ನಡ್ರಿ ಹೋಗಿ ನಡ್ರಿ.
ಬಾಬಾ ಅಪ್ಪ.
ಈ ವಿಡಿಯೋ ಮಾಡಿದ್ದು ಬರೀ ಕೇವಲ ತಮಾಷೆಗಾಗಿ ಮಾತ್ರ, ಯಾರು ಸೀರಿಯಸ್ ಆಗಿ ತಿಳ್ಕೊಳಕ್ ಹೋಗ್ಬೇಡ್ರಿ. ಈಗ ಸದ್ಯದಲ್ಲಿ S S L C result ಬರುವ ಸಾಧ್ಯತೆ ಇದೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ವಿ. ಈ ಥರ ಯಾರು ತಪ್ಪು ನಿರ್ಧಾರಗಳನ್ನ ತೊಗೊಳಕ್ ಹೋಗ್ಬೇಡ್ರಿ. ನಮ್ಗೆಲ್ಲರೂ ಒಂದು ಒಳ್ಳೆ ಮಾಹಿತಿ ಇರೋ ವಿಡಿಯೋಗಳನ್ನ ಮಾಡಿ ಅಂತಂದ್ರು, ಅದಕ್ಕೆ ನಾವು ಈ ವಿಡಿಯೋ ಮಾಡಿವಿ. ಈ ವಿಡಿಯೋದಲ್ಲಿ ನಮ್ಗೆ ಏನಾದರೂ ತಪ್ಪುಗಳು ಕಂಡು ಬಂದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾವು ಅವು ತಿದ್ಕೋತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್.